Hello guys, welcome back to my channel. ಒಂದು ಮಿನಿ ಅಂದರೆ ಒಂದು ತ್ರೀ ಮಿನಿಟ್ಸ್ vlog ಜೊತೆ ನಿಮ್ಮ ಜೊತೆ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ಇವತ್ತು ಸಂಡೇ. ಸಂಡೇ ಏನೇನೆಲ್ಲ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನಮ್ಮದು ಟೆರೆಸ್ ಕೆಳಗಡೆ ತುಂಬ ಪಾರಿವಾಳಗಳಿದ್ದವು. ಅವು ಟೆರೆಸ್ ಮೇಲೆ ಬಂದಿರುತ್ತಲ್ಲ ನೀರು, ಅದಕ್ಕೋಸ್ಕರ ಎಷ್ಟು ಇದು ಮಾಡ್ತಿದ್ದು. ನಾವೇ ಬಿಸಿಲು ತಡೆಯಲ್ಲ, ಇನ್ನು ಪಕ್ಷಿಗಳು ತಡೀತಾವ? ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಅದೊಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ.
so ಅದೆಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ ಹೋಗಿದ್ವಿ. ಅಲ್ಲಿ ಸಂಡೇ ಸ್ಪೆಷಲ್ ನಡೀತಾ ಇತ್ತು. ನೋಡ್ತಾ ಇರ್ಬೋದು, ಕಬಾಬ್, ಬಿರಿಯಾನಿ, ಗ್ರೇವಿ ಎಲ್ಲ. ನಮ್ಮ ಮನೇಲಿ ಸೌಟ್ ಆಡ್ಸೋಕೆ ಹೋಗಿದ್ದಾರೆ.
Best five.
ಸೊ ಇವಾಗ ಫೈನಲಿ ಎಲ್ಲ ಮುಗ್ದಿದೆ. ರೆಸಿಪಿ ಬೇಕಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ನೀವು ನನಗೆ ಕಮೆಂಟ್ ಕೂಡ ಮಾಡ್ಬೋದು. ಬಿರಿಯಾನಿ ಮತ್ತು ಹೋಮ್ಮೇಡ್ ಕಬಾಬ್, ಗ್ರೇವಿ ತುಂಬ ಚೆನ್ನಾಗಿತ್ತು. ನೋಡಿದ್ರೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತಲ್ಲ, ಅಷ್ಟೇ ಚೆನ್ನಾಗಿತ್ತು. ಅಲ್ಲಿಂದ ಹಂಗೆ ಸಂಜೆ
ಅಲ್ಲಿಂದ ಹಾಗೆ ಅವ್ರ ಮನೆ ಹತ್ರ ಇರೋ ಪಾರ್ಕ್ ಹತ್ರ ಹೋದ್ವಿ. ಅಲ್ಲಿ ಇದು ಟ್ವಿಸ್ಟರ್ ಬರುತ್ತಲ್ಲ, ಪೊಟೊಟೊ ಟ್ವಿಸ್ಟರ್, ಅದನ್ನೊಂದು ಸುಮ್ಮನೆ ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ಓಕೆ ಅಂತ ವರ್ತೇನಿಲ್ಲ, ಓಕೆ. ಸೊ ಒಂದೊಂದೊಂದು ವಾಚ್ ಕೂಡ ಹೊಸದಾಗಿ ಬಂದಿತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಇದು ಜಾಕ ಜಾಕ್ ಅಂಡ್ ಮ್ಯಾಚ್ ಯಾವುದು ಸಮಥಿಂಗ್, ಅದ್ರ ಹೆಸರು ಗೊತ್ತಿಲ್ಲ. ಆನ್ಲೈನ್ದು ತುಂಬಾ ಚೆನ್ನಾಗಿದೆ ವಾಚ್, ಒಂಥರ ಅಫಿಷಿಯಲ್ ಲುಕ್ ಇದೆ. ನಾನಿನ್ನ ಬೆಲ್ಟ್ ಕಟ್ ಮಾಡಿಸ್ಬೇಕು. ಹಾಗೆ ಮತ್ತು ಸಂಜೆ ನನ್ನ ಫ್ರೆಂಡ್ ಕೂಡ ಮನೆಗೆ ಬಂದಿದ್ಲು. ಏನೂ ಅಡುಗೆ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೋಸ್ಕರ ಗ್ರೇವಿ ಮತ್ತು ಪರೋಟ ಮತ್ತು ಕಬಾಬ್ ತರಿಸಿದ್ವಿ. ಸಂಡೇ ಆದಮೇಲೆ ಫುಲ್ ಮೆಸ್ಸಿ ಇರುತ್ತಲ್ಲ ನೋಡಿ, ಎಲ್ರ ಮನೆಯೂ ಹೀಗೆ, ಎಲ್ರ ಮನೆ ಇರಲ್ಲ, ನಮ್ಮ ಮನೆ ಹೀಗಿರುತ್ತೆ. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ನಾನು ನೆಕ್ಸ್ಟ್ ಒಂದು ಕಾಫಿ ಅಂತ ಮಾಡ್ಕೊಳ್ಳೋಣ ಅಂತ ಒಂದು ಕಾಫಿ ಮತ್ತು ಬಿಸ್ಕೆಟ್ನ ಮಾಡಿಕೊಂಡು ಕೂತಿದ್ದೆ. ಇದು ಚಿಯಾ ಸೀಡ್ಸ್, ಈ ಬಿಸಿಲಲ್ಲಿ ಸ್ವಲ್ಪ ತಂಪಾಗಲಿ ಅಂತ ಚಿಯಾ ಸೀಡ್ಸ್ನ ಕುಡಿತಾ ಇದ್ದೀನಿ. ಜೊತೆಗೆ ಕಾಫಿ ಮತ್ತು ಬಿಸ್ಕೆಟ್. ಅದನ್ನೆಲ್ಲ ಮುಗಿಸ್ಕೊಂಡು ಸನ್ ಮತ್ತೆ ನಾವು ನೈಟಲ್ಲಿ ಮನೆ ಹತ್ರ ಒಂದು ದಿವ್ಯ ಕಲಾ ಮೇಳ ಅಂತ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ಹೋಗಿ ಒಂದು ವಿಸಿಟ್ ಮಾಡಿ ಸುಮ್ಮನೆ ಸಂಡೇ ಫುಲ್ ಎಂಜಾಯ್ ಮಾಡಿ ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ತಗೊಂಡು ಅಲ್ಲಿಂದ ನಾವು ನಮ್ಮ ಮನೆ ಹತ್ರ ಇರೋ ಒಂದು ಸ್ಟಾರ್ ಬಜಾರ್ ಅಂತ ಓಪನ್ ಆಗಿದೆ, ಸ್ಟಾರ್ ಮಾರ್ಟ್ ಅಂತ. ಅದು ಟಾಟಾದವ್ರದ್ದು ಜುಡಿಯೋ ಮತ್ತು ಸ್ಟಾರ್ ಎರಡು ಒಟ್ಟಿಗೆ ಇರುತ್ತಲ್ಲ, ಅಲ್ಲಿಗೆ ಹೋಗಿ ಒನ್ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ವಿಶಾಲ್ಗೆ ಹೋಗಿದ್ವಿ. ವಿಶಾಲಲ್ಲಿ ಸ್ವಲ್ಪ ಅದು ಇದು ಐಸ್ ಕ್ರೀಮ್, ಫುಲ್ಲು ಸಂಡೇ ನಮ್ಮದು ಸ್ನ್ಯಾಕ್ಸ್ ಮತ್ತು ಇದು ಏನೇನಿರುತ್ತೆ ಪರ್ಚೇಸಿಂಗ್ ಅದೇ ಆಗಿತ್ತು. ಇಲ್ಲಿ ಗಡ್ಬಡ್ ತುಂಬ ಚೆನ್ನಾಗಿತ್ತು. ಆಮೇಲೆ ನೈಟ್ ಇನ್ನು ಡಿನ್ನರ್ಗೆ ಏನು ಮಾಡಿದ್ವಿ ಅಂದರೆ ರೊಟ್ಟಿ, ಸ್ವಲ್ಪ ಮೊಸರನ್ನ, ಸ್ವಲ್ಪ ಗ್ರೇವಿ ಇತ್ತು. ಇದೆಲ್ಲ ಮುಗಿದ್ಮೇಲೆ ಮಾರ್ನಿಂಗ್ ಮತ್ತೆ ಡ್ಯೂಟಿ, ಮತ್ತೆ ಡ್ಯೂಟಿಗೆ ರೆಡಿಯಾಗಿ ಹೋಗಿದ್ದಾಯ್ತು. ಲಂಚ್ ಬಾಕ್ಸ್ ಇದು ನಮ್ಮದು. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ನ ಮಾಡಿ.